ಅಲ್ಲ, ಯಾ ಹೊತ್ತಾಗನ ಹೆಂಗ್ ಬಿದ್ದಾನ ನೋಡಿ ಇಲ್ಲಿ ಬಂದ್. ಯಾಕಪ್ಪ? ಏ ಮನುಷ್ಯ, ಹೇಳ್ದ ಯಾಕ ಹಂಗ್ಯಾಕ್ ಮಕ್ಕೊಂದಿ?
ಏನ್ ಮಾಡ್ಲಿ ಯಾಕ?
ಏನೇನ್ ಮಾಡ್ಲಿ? ಏನ್ ದಗದೆ ಬಗಸಿ ಇಲ್ಲ ಏನ್ ನಿನಗ? ಏನ್ ಮಾಡ್ಲತ್ತ ಹೇಳ. ಹಿಂಗ್ ಮಕ್ಕೊಂಡ್ರೆ ಹೆಂಗ ಅಂದೆ? ದಗದ ಬಗಸಿ ಏನಿಲ್ಲ.
ಏನ್ ಮಾಡಿ ದಗದ ಬಗುಸಿ?
ಅಲ್ಲ ಅಲ್ಲ, ಹೊಲ್ದಾಗ ಅಟ್ ದಗದ ಇಟ್ಕೊಂಡ್ ಕಿಸಿ ಏನ್ ಮಾಡ್ಲೆ?
ನಿದ್ದೆ ಬರಾಕತ್ತ, ಮಕ್ಕೋತೀನಿ.
ಏನ್ ನಿದ್ದೆ ಬರ್ತ ಮತ್ತ ಅದ್ ಮಾಡಾರ ಯಾರ್ ದಗದ?
ಅಪ್ಪನ್ ಕಳಸು.
ಏನ್ ಅಪ್ಪನ ಕಳಸು? ಅಪ್ಪನ ಕಳಸತ್ತ ಹೇಳಂದೆ, ಎದ್ದೇಳ.
ಏನ್ ಕಿರಿಕಿರಿ ಬೇ ನಿಂದು?
ಅಲ್ಲ, ಏನ್ ಕಿರ್ಕಿರ ಅಂದ್ರ ಮಂದಿ ಬಡ್ದ್ಯಾಡಿ ಹೊಲ್ದಾಗ ಮನ್ಯಾಗ ಹೊಕ್ಕಾರಪ್ಪ ಎದ್ದು. ಅಲ್ಲಿ ಹೊಲ್ದಾಗ ಮೆಕ್ಕೆಜೋಳ ನೀರ್ ಬಂದ್ ಒಣಗಾಕತ್ತದ. ಆ ಮಳಿಯಾರ ಆಗಲ್ದು. ಆ ಮೊನ್ನೆರ ಗೊಬ್ಬರ ಇಟ್ಟು ನೀರ್ ಹಾಸಿದ್ ಹೊಳ್ ಒಣಗಾಕತ್ತದ. ಹೊಳ್ ನೀರ್ ಅದ ಹಾಸಾಕ್ ಬರದಲ್ಲ ಹೋಗಿ ಹೊಲ ಕಡೆ. ಅಲ್ಲ, ಈ ನಮ್ನಿ ಬಂದ್ ಬಂದ್ ಮನ್ಯಾಗ ಇತ್ತಿಟ್ಟ ಗಿಟ್ಟಕ್ ಹೋಗಿ ಬಂದ್ ಬಂದ್ ಮನ್ಯಾಗ ಬೀಳ್ತಿಯಪ್ಪ. ಆ ಹೊಲಕ್ ಹೋಗಿ ನೀರ್ ಹಾಸಂದ್ರ ಹಾಸದಿಲ್ಲ, ಮತ್ ಮುಂದ್ ದಗದ ಹೆಂಗ? ಸಂಸಾರ ಬೇಕಾಗ್ಯದ ಬ್ಯಾಡಾಗ್ಯದ ನಿಮಗ? ಆ ಅಕ್ಕಿಗಾರ ಸ್ವಲ್ಪ ಅದ ವಾದ್ಲು ಹಬ್ಬಕ್ ಹೋಗಿ ಬರ್ತೀನಿ ಅಂತೇಳಿ ಮತ್ತೆ ಈಗ 2 ತಿಂಗಳ ಮ್ಯಾಗಾತು. ಆ ಎಲ್ಲೆಲ್ಲಿ ಬರಾಳ ಏನಾದ್ರು? ಆ ಹೋಗಿ ಅಕ್ಕಿ ಹೋಗಿ ಮತ್ತ ಒಂದ್ ಎರಡು ಉಗುಳಿ ಉಳ್ಳಾಗಡ್ಡಿ ಕಟ್ಟಿ ಕರ್ಕೊಂಡ್ ಬಂದಾಗ ಬರ್ತಾಳ. ಅಂದ್ ಸಂಸಾರ ಹೆಂಗ ಹತ್ತಿಂಗ್ ಮುಂದ ಬಾಳೆ ಮಾಡೋದಾರ ಹೆಂಗ?
ನೀ ಕಿರಿಕಿರಿ ಹಚ್ಬೇಡ ಮನ್ಯಾಗ, ಹೇಳ್ತ ನೋಡ ನಿನಗ. ನಮ್ಮ ಅತ್ತಿನ ಬಾ ಅಂದಳ, ಹೋಗಿ ಅಲ್ಲೇ ಇರ್ತ ನೋಡ ಹೆಂಡತಿ ಊರಾಗ.
ಹೆಡ್ತಿ ಊರಾಗ ಹೋಗಿರ್ತ್ಯ?
ಹಾ, ಅಲ್ಲೇ ಹೋಗಿರ್ತೇನೆ ನೋಡ. ಸುಮ್ ತಾಣಗಲ್ ಇರ್ತೇವೆ. ಮುಂಜಾನೆ ಎದ್ದಗಣೆ ಚಾಲೂನೆ ಹತ್ತಿ ಬಿಡ್ತೀವಿ.
ನಿಮ್ ಅತ್ತಿ ಬಾ ಅಂದಾಳ?
ಹಾ.
ನಿಮ್ ಅತ್ತಿನ ಮಾಡ್ತೀನಿ ಒಂದ್ ದಿವ್ಸ ಅಲ್ಗ.
ಯಾಕ?
ಏನ್ ಯಾಕ? ಯಾಕ ಬಾ ಅಂದಾಳಕಿ? ನಮ್ಮ ಮನಿ ಸಂಸಾರ ಎಲ್ಲ ಒಡದ ಕೇಸ್ ಮುರ ಬಟ್ಟಿ ಮಾಡಿ ನಿನ್ನ ಬಾ ಅಂದಾಳ ಏನಾರ ಇಟ್ಕೊಂಡ್ ಕುಂದಿರ್ತಾಳ ನೀನ್? ಆ ಅತ್ತಿ ಬಾ ಅಂದಾಳತ್ತಿ ಇವಂಗ. ಅಲ್ಲ, ಈ ನಮನಿ ಮಾಡ್ಕೊತ ಕೂತ್ರ ನಮ್ಗೇನ್ ಬಗೆಹರಿದಿಲ್ಲಪ್ಪ. ನೀನೇ ಕಣ್ಣಾರೆ ನೋಡ್ತಿ ಹೋಗಿ ಆಸ್ತಿ ನಾತಕಿ. ಆ ಆರಾಮಿಲ್ದ 15 ದಿವ್ಸ ಆತ್ ಮಕ್ಕೊಂದ್. ನನಗ ಥಂಡಿ ಉರಿ ಗಾಳಿಗೆ ಅವಕ್ಕ ನಗಡಿ ಕೆಮ್ಮ ಮಕ್ಕೊಂದು ತಿಂಗಳ ಮ್ಯಾಗ ಆತ್. ನಾನು ಕೈಕಾಲಾಗ ಶಕ್ತಿ ಬರಲ್ಲ, ಅಡ್ಡಾಡಕ್ ಜೋಲ್ ಜೋಲ್ ಹೊಕ್ಕದ. ಆ ನಿಮ್ಗೋಸ್ಕರಿಗೆ ಕೂಳ ನೀರ ಮಾಡಿ ಹಾಕ್ಬೇಕು ಎದ್ದು. ಇಟ್ಟು ಮಾಡಿ ಹಾಕಿದ್ರ ನಮ್ಮವ್ವ ನೆಳ್ಳಾಡ್ತದಲ್ಲ ಈಗ, ಮತ್ತ ನೆಳ್ಳಾಡ್ಕೋತ ಮಾಡಿ ಇಡ್ತಾಳ ನಮ್ ಕೂಳ ನೀರ. ನಾನ್ ಹೆಡ್ತಿನ ಕರ್ಕೊಂಡ್ ಬರ್ಬೇಕು. ಇಬ್ರು ಗಂಡ ಹೆಂಡ್ತಿ ಈಗ ಎದ್ ಬಡ ಬಡ ನೆಸಿನಾಗ ಎದ್ ಮಾಡ್ಕೊಂಡು ಹೊಲ್ದಾಗ ಒಂದ್ ಎರಡ್ ಆಳ ಸದಿ ಕೂಲಿಯರ್ನ ಒಂದ್ ನಾಲ್ಕ್ ಮಂದಿ ಹೆಣ್ಮಕ್ಳ ನನ್ ಹೆಂಡ್ತಿ ಕೂಡ ಜೋಡ್ ಮಾಡಿದ್ರ ಸದಿ ತೆಗಿತಾರ. ಹೊಲ್ದಾಗ ಸದಿ ಹಾಕವ. ಈಗ ಉಳ್ಳಾಗಡ್ಡೆ ಕಸ ಬಂದದ. ಆ ಮೆಕ್ಕೆಜೋಳ ನೀರಿಗ್ ಬಂದ್ ಒಣಗಾಕತ್ತದ. ಕೈಗ್ ಬಂದಿದ್ ಬಾಯಿಗೆ ಬರ್ಲಾರ್ದಂಗ ಮಾಡ್ತಿದ್ ಕೂತಿಲ್ಲಿ.
ಆಟ್ರ ಅರವರ ಅದ ಎಲ್ಲಿ ನಿಮಗ? ಏನ್ ಸಂಸಾರ ನಂದ ನಿಮದ?
ನೀ ಕ್ರಿಕೆಟ್ ಹಚ್ಬೇಡ ಹೇಳ್ತ ನೋಡ, ಕ್ರಿಕೆಟ್ ಹಚ್ಚಿ ಹೋಗ್ಬಿಡ್ತೇನೆ ಮತ್ತೆ ಹೇಳ್ತಾನ ಈಗ.
ಕಿಟ್ ಕಿಟ್ ಅಂದ್ರ ಏನ್ ಕಿಟ್ ಕಿಟ್ ಹಚ್ಚಿನಲ್ಲ ನಾನು? ಸಂಸಾರ ನಮದ ನಿಮದ? ಇಟ್ ನ್ಯಾಯಾಡ್ತೀನಿ, ನಿನಗ ಅರ ಹುಟ್ಟಿಲ್ಲ. ನಮ್ಮ ಹಿಂಗ ನ್ಯಾಯಾಡ್ಕೋತ ಮಾಡ್ತಾಳ ಒಂದ್ ಸ್ವಲ್ಪ ದವಾಖಾನಿಗಾರ ಕರ್ಕೊಂಡ್ ಹೋಗ್ಬೇಕ ಅನ್ನೋದಾರ. ನಿಮ್ ಹೆಂಡ್ರಿಗನ ಬೆಳೆ ಬೆಳಗನ ಯಾವಾಗ ಅಂತಾರ ತಗೊಳನ ಗಾಡಿ ಬಿಡ್ರನ್ನ ತಗೊಳನ ಕರ್ಕೊಂಡ್ ಹೋಗಿ ತೋರ್ಸ್ಕೊಂಡ್ ಬರ್ತೀರಿ. ಏನ್ ಬ್ಯಾನ್ಗಿನ್ ಬಂದದ ಏನ್ ನಿಮಗ? ಅಟ್ಟು ಕಬ್ರಿಲ್ಲ ಇಟ್ಟು ಬಡ್ಕೋತಾಳ ನಮ್ಮವ್ವ ತಾಯಿ ಅನ್ನೋದು. ಏನ್ರ ಹೇಳ ನಾ ಹೊಕ್ಕಿನಿ, ಏನ್ರ ಹೇಳ ನಾ ಹೋಗ್ತೀನಿ ಅಂತೀರಿ.
ನೀ ಚೀರಾಡಬೇಡ ಹೇಳ್ತ ನೋಡು.
ಚೀರಾಡ್ದಂಗ ಇದು ಮನ್ಯಾಗ ಸಂಸಾರ ಅಂದ್ರ ತಂದೆ ತಾಯಿ ಬೇಯರ ಅನ್ನಾರ ಆಡಾರ ಏನ್ ಮುದ್ದು ಕೊಡ್ಬೇಕೇನ್ ನಿಮ್ಗೆ ಸಣ್ಣಾರ ನೀವು?
ಬೈತಿದ್ದಿ ಅದೇ ದಿನಾಲು ಇದೇ ಚಾಲು ಇರೋದನ. ಹಳಿ ಹಳಿ ಹೇರಿ ಹೆಚ್ಚಾಗ
ಚಾಲೋ ಅಂದ್ರ ಅಲ್ಲಪ್ಪ, ನೀವು ಚಂದ ಮಾಡ್ಕೊಂತಿಂದ್ರ ನಾವ್ ಯಾಕೆ ಹೋದ್ರ ನಡ್ತೀವಿ ಅದನ್ನ ಹೇಳು.
ಈಗ ನೀ ಹೆಚ್ಚು ಒದ್ರಾಡ್ಬೇಡ ಹೇಳ್ತ ನೋಡ, ಹೋಗ್ಬಿಡ್ತೀನಿ ನಾ.
ಎಲ್ಲಿಗೆ ಹಾಕಿದಿ?
ಅಲ್ಲೇ ನಾ ಮತ್ತೆ ಬಾ ಅಂದಳ, ಅಲ್ಲೇ ಹೋಗಿರ್ತೀನಿ ನಾ.
ಅತ್ತಿ ಬಾ ಅಂದಾಳ, ಹೋಕತಿ ನೋಡಿ ಹೆಂಗ್ ಹೊಕ್ಕಿ ನೋಡತ್ತೀನಿ ನಿನ್ನಮ್ಮ.
ಹಾ
ಯಾ ಗಳಿಗ್ಯಾಮ್ ತಾಸ್ಗ್ಯಾಮೆ 2 ದಿನಕ್ಕ 3 ದಿನಕ್ಕ ಬರೇ ಅತ್ತಿ ಮನೆಗೆ ಹೊಕ್ಕಿನಂತಿ. ಆ ಅತ್ತಿ ಮನೆಗೆ ಏನು ಹಾಗಲ್ಲ ನಿನ್ಗೇನ್ ಗಳಿಕ್ ಬರ್ತದ ಏನ? ಇಲ್ಲಿ ಮಾಡ್ಕೊಂತಿಂದ್ರ ಸಂಸಾರ ಅಲ್ಲಿದು ಏನ್ ಹೊಲ ಮನಿ ಇಲ್ಲ ಏನ?
ಕುಂದ್ರ ಇಲ್ಲೇ ಒದ್ರಾಡ್ಕೋತ.
ಅತ್ತಿ ಮನ್ಯಾಗ ಹೋಗಿ ಬೀಳಾಕ ಪಡ್ಸಂಟ ಅಲ್ಲ ಪಡ್ಸಂಟ.
ಚಟನೆ ಬಿದ್ದ ನೀನು ಒದ್ರ ಒದ್ರ.
ಹಾ, ನಿನ್ಗೂ ಚಟ ಬಿದ್ದ ತಿಂದ್ ತಿಂದ್ ಹಂದಿಗತೆ ಬೀಳಾಕ. ಏನ್ರ ನನ್ನ ಓಡೆ ಹೊಕ್ಕಾನ ಅತ್ತಿ ಊರ್ಗ್ ಹೊಕ್ಕಿನ ಅತ್ತಿ ಊರ್ಗ್ ಹೊಕ್ಕಿನ ಸಟ್ಕೊಂದು. ಅತ್ತೆ ನೀನ್ ಕುಂದ್ರಿಸಿ ಕುಳ್ಬಾನ ಹೊಡ್ತಾಳ ಏನಲ್ಲಿ? ಅತ್ತಿ ಕುಳ್ಬಾನ ಹೊಡ್ತಾಳ ನೀನ್ ಕುಂದ್ರಿಸಿ.
ಏನ್ ಮಾಡ್ತಾವ ಕುಂತ್ಯಾ?
ಏನ್ ಮಾಡ್ಲಿ ಬಾಯ ಕೂತೀನಿ, ನನಗೊಂದ್ ಟೆನ್ಷನನೇ.
ಯಾಕ ಏನ್ ಟೆನ್ಷನ್?
ಅಲ್ಲ, ಈ ಹೊತ್ತಿನ ತನ ಬಿದ್ದಾನ ಮಗ ಇದ್ದ.
ಯಾರ್? ಹ್ಮ್
ಅಲ್ಲಪ್ಪ ಹೇಳು ಜರ ಹೋಗು ಹೊಲದ ಕಡೆ ಹೋಗು, ನೀರ್ ಹಾಸು, ಮೆಕ್ಕೆಜೋಳ ಒಣಗಾಕತ್ತದ ಅಂತ ಹೇಳಾಕತ್ತೀನಿ.
ಹ್ಮ್
ಆನಂತನ ಇಲ್ಲತ್ತ, ನೀ ಬರೇ ಬಾಳ್ ಕಿರ್ಕಿರಿ ಮಾಡ್ತಿದಿ, ನನ್ ಕಿರ್ಕಿರಿ ಹಚ್ತಿದಿ, ಕಿಟ್ಕಿಟಿ ಹಚ್ತಿದಿ. ನಾ ನಮ್ಮ ಅತ್ತಿ ಬಾ ಅಂದಳ, ನಮ್ಮ ಅತ್ತಿ ಊರಿಗೆ ಹೋಗ್ಬಿಡ್ತೀನಿ ಹೆಂಡ್ತಿ ಊರಿಗೆ ಅಂತಾನ.
ನೋಡವ್ವ,
ಆ ಇಂಥ ಮಕ್ಳಿದ್ರ ಏನ್ ಮಾಡ್ತಿ ಹೇಳು?
ಏನು ಮಾಡಂಗಿಲ್ಲ ಈಗ. ಈಗಿನ ಮಕ್ಳ ಹಂಗ ಅಂಡ್ರ ಮಾಡಿದ್ರ ಆತ ಅವ್ರ ಕಡೆನ ಜಗ್ತಾರ.
ತೀರ ಹೆಂಗ್ ಬೇ ಜಗ್ತಾರಂದ್ರ?
ಹಂಗ ಅದ ಅಂದೆ, ಯಾರು ಹಿರಿಯರನ್ನಲ್ಲ ಕಿರಿಯರನ್ನಲ್ಲ, ಯಾರ್ದು ಯಾವ್ದು ಹೊಳ್ಳೆ ಅನ್ನಂಗಿಲ್ಲ.
ಅಲ್ಲ, ನಾವು ಈ ಟ್ರ್ಯಾಕಲ್ಲಿ ತಾಕ್ ನುಗ್ಗು ತಗಲ್ ನುಗ್ಗಾಗಿ ಸಣ್ಣಾರು ನಾವು ದುಡ್ದು ಇವಕ್ರ ನಾವು ಒಂದ್ ನಮ್ಮ ನೆಟ್ಟಗ್ ದುಡ್ದು ಬಂದ್ರ ಹೊಟ್ಟಿಗೆ ಕೂಳ್ ಸಿಗ್ತಿದ್ದಿಲ್ಲ ಅವ ಆ ಕಾಲದಾಗ. ಅಷ್ಟ್ ಕಷ್ಟಪಟ್ಟು ಇವ್ರ ಬೆಳೆಸಿ ಇಟ್ಟು ದೊಡ್ಡರ್ನ ಮಾಡಿ ಕುಂದಿರ್ಸಿದ್ರಿ. ಈಗಿದ್ರ ಹ್ಯಾಂಡ್ರ ಮಾಡಿ 3 ದಿನ ಕಮ್ಮಿ ಹೋಗೇ ಬಿಡ್ತೀನ ನಾ, ಹೋಗೇ ಬಿಡ್ತೀನ ನಮ್ಮ ಅತ್ತಿ ಊರಿಗೆ ಹೊಕ್ಕಿನ ಅಂತಾನ.
ಹೌದಂದೆ, ಈಗಿನ ಮಂದಿನೇ ಹಂಗ ಅದಾರ. ಒಂದ್ ಕೈಗೆ ಎರಡ್ ಕೈ ಜೋಡ್ ಮಾಡಿದ್ರ ಆಯ್ತು ನೋಡು, ಯಾರ ಲೆಕ್ಕದಾಗ ಇಲ್ಲ ಈಗಿನವ್ರು.
ಹಿಂಗಾದ್ರ ಏನ್ ಸಂಸಾರ ಮಾಡ್ದವ ಹೇಳು?
ಏನ್ ಸಂಸಾರ ಮಾಡ್ದ?
ನನಗತ್ರ ಸಾಕ್ ಸಾಕಾಗ್ಬಿಟ್ಟಂದ. ಅದ್ರಾಗ ಮೈಯಾಗ ಆರಾಮಿಲ್ಲ, 15 ದಿನ ಆತು ಮಕ್ಕೊಂಡು. ಆ ಕೈಕಾಲಾಗ ಉಸುರು ಬರೋಲ್ದ ಅಡ್ಡಾಡಕ್ ನನಗ.
ಹೌದವ್ವ, ನನಗೂ ಆರಾಮಿಲ್ಲ. ಹಾಕಿದ್ ಜಡ
ಆ ಏನ್ ಬೇ ಕೆಮ್ಮ ನಗಡಿ ಒಂದ್ ಸಾವನ ಕೆಮ್ಮ ಎದಿಗ್ ಬಂದ್ ಆಯ್ದಂಗ್ ಮಾಡ್ತದ.
ಯಾರ್ ಕೇಳಂಗದವು?
ಮಕ್ಕೊಂದಿನಿ ದವಾಖಾನಿಗ್ ಹೋಗೋಣವ, ಚಲೋ ಡಾಕ್ಟರ್ ಬಲ್ಲಿ ಹೋಗಿ ತೋರ್ಸೊಂಬರ್ನಂತ ಬಾಯಿಗೆ ಬರಲ್ದು.
ಯಾರ್
ಆ ಅಕ್ಕಿ ಹೋಗಿ 2 ತಿಂಗಳಾತು ಕೂತು ಸಸಿ ಇದ್ದಕ್ಕಿ ಕೂಳ್ ಮಾಡಿ ಮಾಡಿ ಹಾಕ್ಬೇಕು ಎದ್ದು.
ಇರುದಿಲ್ಲವ್ವ
ಈಗಿದ್ರ ಊರ್ಗ್ ಹೊಕ್ಕಿನಂತಾನ.
ಹಂಗದ ನೋಡು.
ಆ ಇಂಥ ಮಕ್ಳಿದ್ರ ಏನ್ ಮಾಡ್ತಿ ಹೇಳು?
ಭಾಳ ಜಡ ಐತವ ಯಾವ ಈಗಿನ ಮಂದಿ.
ಸಾಕಾಗ್ಯದ ನನಗರ. ಹಿಂಗಾದ್ರ ಏನ್ ಮಾಡ ನೋಡೋ ಇಂಥ ಮಕ್ಳಿದ್ರ.
ಮಾಡಂಗಿಲ್ಲ
ಈಗ ಹಬ್ಬ ನೋಡಿ ಹಬ್ಬ ಅಲ್ಲ, ಈ ನಮ್ನಿ ತಿಂದ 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 ಬಾತಾನ ಒಂದ್ ದಗದಿರ್ಲ ಬಗಸಿಲ್.
ಅಂತ.
ಎಲ್ಲಿ ಹೋಗಿದ್ದೆ ಪಿಟ್ಟತನ?
ಕೂತಿದ್ನಲ್ಲ ಇಲ್ಲ ಮಲ್ಯಾಂಗುಡಿ ಬಲ್ಲಿ.
ಎಲ್ಲಿ ಮಲೇನ್ ಗುಡಿ ಬಲ್ಲಿ? ಮಲೇನ್ ಗುಡಿ ಬಲ್ಲಿ ಕೂತ್ರ ಉಣ್ಣಾಕ್ ಬರ್ತದ ಏನ್ ನಿನಗ?
ಮನ್ಯಾಗ ಮಾಡಿಲ್ಲ ಊಟ?
ಏನ್ ಮಾಡಿ ಮನ್ಯಾಗ? ಹಾ, ನಾ ಊಟ ಮಾಡಿ ಇಟ್ಟಿನಿ, ತಿನ್ನಾಕ ಅಟ್ಟ ಬರ್ದನ?
ಮತ್ತೆ ಹೊಟ್ಟೆ ಹಸಿವಾದ್ರ ಅಟ್ ಬರ್ತೇವ್ ನಾವು.
ಏನ್ ಹೊಟ್ಟೆ ಹಸ್ದಾಗ ಅಟ್ಟ ಬರ್ತಿ? ಇಟ್ಟೇನ್ ಇಲ್ಲಿ ಮಾಡಿ?
ನಿಮ್ ದಿನ ಮಾಡ್ತಿಲ್ಲ ಅಡಿಗೆ, ಮತ್ತೆ ಎದಕ್ಕದು?
ಹಾ, ದಿನ ಮಾಡ್ತೀನಿ ಬಿಡು.
ಮತ್ತೆ
ದಿನ ಮಾಡಿದ್ರ ತಿಂದು ದಗದಕ್ಕ ಹೊಲಕ್ಕ ಪಲಕ್ಕ ಹೋಗಾಕ್ ಬರ್ದಲ್ಲ.
ಮತ್ತೆ ಅನ್ನ ಎದಕ್ಕದನ?
ಏನ್ ಅಣ್ಣ ಎದಕ್ಕದ? ಅಣ್ಣ ಒಬ್ನೇ ಬೇಡ್ಕೊಂಡಣ್ಣ ಅಂಟ ನೋಡಿ ಹೇಳ್ತಿ ಊರಿಗೆ ಚಟ್ಕೊಂಡ್ ಹೋಗ್ತೀನಿ ಅಂತ ಹೇಳಿ.
ಮತ್ತೆ ಹೋಗ್ತಾನೆ.
ನಿನಗೇನಾಗ್ಯದ? ಮನಿ ಹತ್ರ ಇದೆಯಲ್ಲ, ಕಬ್ ಕಬ್ಬಾಗಿದಿ.
ನಮ್ದು ಮದ್ವೆ ಮಾಡ್ಕೊಡ್ರಿ, ನಾವು ಮಾಡ್ತೀವಿ.
ಹಾ, ಮದ್ವಿ ಮಾಡ್ತೀನಿ ಈಗ. ಒಬ್ಬ ಮಾಡಿ ಉಣ್ಣಾಕತ್ತಿ ನೋಡ ಮದ್ವಿ.
ಇಲ್ಲ ಮತ್ತೆ
ಮದ್ವಿ ಮಾಡಿ ಒಬ್ಬಂದ ಅವ ಏನ್ ಮಾಡ್ತಾನ ಈಗ? ಹೇಳ್ತಿ ಊರಿಗೆ ಹೊಕ್ಕಾನಂತ ಅತ್ತಿ ಬಾ ಅಂದ ಆತ ಅವಾಗ.
ಒಂದೊಬ್ರು ಮದ್ವೆ ಮಾಡಿ ನಮ್ ಮಾಡ್ಲಾರ ಬಿಟ್ಟ ಹಂಗ.
ನಿಂದ ಮಾಡ್ತೀನಿ.
ಮಾಡ್ ಮತ್ತೆ.
ಸದ್ದ ಮಾಡ್ಲೇನ?
ಮಾಡ್ಲ ಮತ್ತೆ ಅಡಿಗೆ ಬೇಕಿಲ್ಲ.
ಚಂದಾಗ ಮಾಡಿ ಮೊದಲು ದಗದ ಮಾಡಿ ಇಲ್ಲಿ ಮನ್ಯಾಗ ದಗದ ಬಗುಸಿ ಹೊಲ ಮನಿ.
ಬರ್ತಾ ಹೆಂಡ್ತಿ ಬಂದ್ ಮಾಡ್ತಾಳಲ್ಲ.
ಹೇಳ್ತಿ ಏನ್ ಬಂದ್ ಮಾಡ್ತಾ? ಹೊಲ್ದ ಮಾಡ್ತಾ ಹೇಳ್ತಿ ಬಂದ್ ಗೆಳೆಯ ಗಾಡಿ.
ಮತ್ ಮಾಡ್ತಾಳ ಹೇಳ್ಕೊಟ್ರ.
ಹಾ, ಮಾಡ್ತಾಳ.
ಎಲ್ಲ ನಮ್ಗ ಮಾಡಂಗ
ಇದಕ್ಕೇನು ಕಮ್ಮಿ ಇಲ್ಲ ಮಾತಾಡಕ. ಎದರ್ ಎದರ್ ಅಂತಿದ್ ಒಳ್ಳೆ.
ಹೆಂಗ್ ಹೇಳ್ತಲ್ಲ ನೋಡ್, ಮತ್ತ ಊಟಕ್ಕೆ ಅಟ್ಟ ಬರ್ತೇನತ್ ಮನೆಗೆ.
ಈ ಹೊತ್ತಿನ ತನ ತಿರ್ಗಾಡಿ ಬಂದಿ. ಆ ಅವ್ರ ಕೂಡ ಇವ್ರ ಕೂಡ ತಿರ್ಗಾಕ್ ಹೊಕ್ಕಿದ್ ಚಂತನ.
ತಿರ್ಗಾಡ್ಯಾರ ನಿಮ್ಗತ್ತ ಮನ್ಯಾಗ ಕುಂದ್ರ ನಾನು ಹೆಣ್ಮಕ್ಳ
ಆ ಮನ್ಯಾಗ ಕುಂದ್ರಬಾರದ. ಮನ್ಯಾಗ ಕುಂದ್ರ ಹೇಳಿ ನಿನಗ ಹೊಲ್ದಾಗ ಹೋಗಿ ದುಡ್ಡು ಎತ್ತೀನಿ.
ಹೆಂಡ್ತಿನ ಬರ್ತಾ ಮಾಡಿ ಕೊಡ ಮೊದಲು ಮದ್ವಿ.
ಬದುಕ್ ಬೇಕಾಗ್ಯ ನಿನಗೂ ಅದಕ್ಕ ಮಾಡಾಕತ್ತಿದಿ. ಸೊಕ್ಕ ಬಂದದ ಮಗಳಿಗೆ ಲೌಡಿಗಿ ಸೊಕ್ಕ ಬಂದ್ ಮಾಡಾಕತ್ತಿರ. ಕಮ್ಮಗ ಮಾಡ್ಬೇಡ ಹಾಕ್ತ ನೋಡ್, ತಿತ್ತಿರ್ ನೋಡು. ತಿಂದು ಸೊಕ್ಕ ಬಂದದ ನಿಮಗ, ಅದಕ್ ಮಾಡಾಕತ್ತಿರ ಹೊಳ್ಳೆ ಅಂತಾನ. ನೋಡ್ದೇವ ಆಟ ಮಕ್ಕಳದು.
ನೋಡಂಗ ಅಂತ ನೋಡು.
ಹಾ, ಈ ಹೊತ್ತಿನ ತನ ಉಡಾ ಹುಡುಗರು ಕೂಡ ಅಡ್ಡಾಡಿ ತಿರ್ಗಾಡಿ ಬರ್ತಾನ. ಕಮ್ಮ ಮಾಡಿ ಇಟ್ಟಿರ್ತೀನಿ. ಈಗ ಹಟ್ಟ ಹಸ್ತದನ ಬಂದಾನ. ಈಗ ಹೋಗ್ತಾನ. ಈಗ ಗದ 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 ಹಾಕೊಂಡ್ ತಿತ್ತಾನ. ತಿಂದ ಮತ್ ಚಂದ ರಾತ್ರಿ 8-9 ತನ ಬರ್ದಲ್ಲಿವ.
ಹೊಟ್ಟೆ ಹಸ್ದಾಗ ಅಟ್ಟೆ ಬಿಡ್ತಾರ ಅವ್ರು.
ಹಾ ಹಾ, ಏನ್ ಇವಂಗ್ ಮಾಡ್ಬೇಕ, ಇವಂಗ್ ಅನ್ಬೇಕ, ಅವಂಗ್ ಅನ್ಬೇಕ?
ಬಗದೇನ ಅಣ್ಣ ಅದಾನಂತ ಮನ್ಯಾಗ, ಅಣ್ಣ ಮಾಡ್ತಾನಂತ ಹೇಳ್ತಾನ.
ಅಣ್ಣಗೂ ಸೊಕ್ಕ ಬಂದದ ಈಗ. ಯಾವಾಗ ಹೋದೇನ್ ಹೇಳ್ತಿ ಊರಿಗೆ, ಯಾವಾಗ ಹೋದೇನ್ ಹೇಳ್ತಿ ಊರಿಗೆ ಅಂತಾನವ. ನೋಡ್ದವ ಹೆಂಗ್ ಮಾಡ್ತಾರ.
ಹೌದವ, ಹಂಗ ಅದಾರ ಅಂದೀಗ ಈಗಿನ ಮಂದಿನ.
ಆ ಇಟ್ಟಿಟ್ಟ ಅದಾರ ಇನ್ನ ಇನ್ನ ಸಣ್ಣ ನೋಡಿ, ಇನ್ನ ಈಗ ಬಂದ್ ಹೆಂಗ್ ಮಾತಾಡ್ತಾನ ಹೊಳ್ಳೆ.
ಅವಾಗ ಹೇಳ್ತಿರ್ಬೇಕತ್ ನೋಡು.
ಆ ಹೇಳ್ತಿ ಬೇಕತ್ತಿ ಇವಾಗ ಹೆಂಡ್ರ ಮಾಡಿ ಈಗ ಒಬ್ಬ ಮಾಡಿ ಅಳಾಕತ್ತೀನಿ. ಈಗ ಕುತ್ಕೊಂಡು 3-3 ತಿಂಗಳು ಹೋಗಿ ಕುಂದಿರ್ತಾಳ ಅವ್ನ್ ಹೇಳ್ತಿ.
ಮಾಡ್ತಾರ ಎಲ್ರು ಮಾಡಿದ್ರ ಮಾಡ್ತಾರ.
ಆ ಬಿಟ್ರು ಒಂದ್ ವರ್ಷನ ಆ ಕಡೆ ಗಪ್ಪೆ.
ಗಂಡ ಮನೆಗ್ ಬರ್ಬೇಕು, ಮಾಡ್ಕೊಂಡ್ ತಿನ್ಬೇಕು, ಹೌದು ಅಲ್ಲ ಅನ್ನೋದ್ ಏನ್ ಇಲ್ಲೇ ಇಲ್ಲ ನೋಡು.
ಈಗ ಯಾರು ಹಿರಿಯರ್ ಮಾತು ಯಾರು ಕೇಳ್ತಾರ? ಹಿರಿಯರ್ ಹೇಳ್ದಂಗ ಕೇಳ್ತಾರ ಯಾರು?
ಯಾರ್ ಕೇಳ್ತಾರ ಹಿರಿಯರ ಮಾತ?
ಯಾರು?
ಈ ಕುರ್ಗುಡ ಎಟ್ಟತ್ ಕಲ್ ಹಾಕ್ಬೇಕು ಇವಕ್ಕ. ಬೇಕತ್ತ ಮಾಡ್ತಾರ ಇಲ್ಲಿ ಮುದ್ದಾಮೆ ಅವ್ರು.
ಹ್ಮ್.
ಸಣ್ಣಾರನ್ ತಿಳಿಯಂಗ ಹೊಟ್ಟಿಗೆ ಹೇಳ್ತಿರ್ತಾರನ. ಸಯ್ಯ ಸಪ್ಪಗ ಎಲ್ಲ ಗೊತ್ತಾಗದ. ಬಂದ್ ನೋಡು, ತಗಲಿಗ್ ಬ್ಯಾಗ್ ಹಾಕೊಂಡು. ಯಾಕ ಎಲ್ಲಿಗ್ ಹೊಕ್ಕಿ?
ಹೋಗ್ತೀನಿ ನೋಡ. ಬೀಗ್ರೂರಿಗೆ.
ನಿನಗ ಮಾನ ಮರದಿ ನಾಚಿಗೆ ಕೊಟ್ಟ ನಿಲ್ ಜಲಮಕ್ ದೇವ್ರಂಜಾರ ನಿನಗ.
ಯಾಕ?
ಯಾಕ ಅಲ್ಲಲ್ಲ, ಬೀಗ್ರೂರಾಗ ಹೋಗಿ ನೀನು ಬಿದ್ದ ಅಂದ್ರ ನಿನಗ ಏನಂತಾರ ಮಂದಿ? ಆ ನೋಡ, ಅಲ್ಲಿ ತಂದಿ ತಾಯಿನ ಎಲ್ಲಾ ಬೇಕಾದಂಗ ಆಸ್ತಿ ಅದ, ಹೊಲ ಅದ, ಮನಿ ಅದ ಎಲ್ಲ ಬಿಟ್ಟು ಬಂದು ಇಲ್ಲಿ ಹೆಂಡ್ರ ಊರಾಗ ಅತ್ತಿ ಊರಾಗ ಬಂದ್ ಬಿದ್ದ ನೋಡಂತಾರ.
ಏನಂತಾರ? ಎದಕ್ಕಂತ ಅನ್ನೋರ್ದೇನ್ ಗಂಟು ಹೊಕ್ಕದು
ಮಾನ್ಗೇಡಿ ಅನ್ನಾರ್ದೇನ್ ಗಂಟಕ್ಕದ ಮಾನ್ಗೇಡಿ ಕಿಮ್ಮತ್ ಅಲ್ಲದು.
ಅಂದ್ರ ಅಂತಾರ.
ಹೆಂಡ್ರ ಊರಾಗ ಹೋಗಿ ಬೀಳುದು ಕಿಮ್ಮತ್ತಲ್ಲ, ಬರೋದಲ್ಲ.
ಏನ್ ಮಂದಿ ನೋಡಿ ಸಂಸಾರ ಮಾಡ್ಕೊಂಡಿರ್ತೇವೇನ್ ನಾವು?
ಮಂದಿನೇನ್ ನೋಡಿ ಮಾಡ್ಕೊಂತಿತ್ತೀವಿ.
ನಮ್ ಕಮ್ಮು ಕಷ್ಟ ಬಿಟ್ರೆ ಕಂಬಿದ್ರೆ ಕೊಟ್ಟು ನಡೆಸ್ತಾರ ಅವ್ರು.
ಹೇಳಿದ್ರ ಅರ್ಥ ಆಗುದಿಲ್ಲ ನಿನಗ? ನಾ ಹೇಳ್ತೀನಿ, ಈಗ ನಮ್ ಊರಾಗಾಲಿ ಅವ್ರ ಊರಾಗಾಲಿ ಹೆಂಡ್ರ ಊರಾಗ ಹೋಗಿ ಬಿದ್ರ ಮರದಲ್ಲ, ನಿಂದು ಮರದಲ್ಲ, ನಮ್ದು ಮರದಲ್ಲ. ಈಗ ನಮ್ ಊರನಾರ ಏನಂತಾರ, ಅಯ್ಯ ನೋಡ ಅದು ಮಗ ನೋಡ ಹೋಗಿ ಬೇಕೇನ್ ಮಗ ಹೋಗಿ ಹೆಂಡ್ರ ಊರಾಗ ಬಿದ್ದದ, ಅಲ್ಲಿ ಅತ್ತಿ ಮಾವ ಹೇಳ್ದಂಗ ಹೇಳ್ದಂಗ ಕೇಳಿ ಹೋಗಿ ಬಿದ್ದ ನೋಡಲ್ಲಿ ಅಂತಾರ. ಅಲ್ಲಿ ಅಂತಾರ, ಇಲ್ಲಿ ಏನಂತಾರ ನೋಡ, ಅಲ್ಲಿ ಹೋಗಿ ಹೆಂಡ್ರ ಊರಾಗ ಬಿದ್ದಾರ, ಅಲ್ಲಿ ಏನಂತಾರ ನೋಡ್, ತಂದಿ ತಾಯಿನ ಆಸ್ತಿ ಎಲ್ಲ ಅದ ಮಾಡ್ಕೊಂಡ್ ತಿನ್ನೋದ್ ಬಿಟ್ಟು ಇಲ್ಲಿ ಬಾಳ್ ಬೇಕಾಗ್ಯದನ, ಇಲ್ಲಿ ಬಂದ್ ಕೇಸಿ ಬೀಗ್ರ ಊರಾಗ ಬಿದ್ದ ನೋಡಂತ ಆ ಊರನ ಮಂದಿ ಅಂತಾರ. ಮರದ ಯಾರ್ದು ಹೊಕ್ಕದ?
ಎದಕ್ ಮರದ ಎದಕ್ ಹೋಗ್ತಾರ?
ಗಂಡಸಾಗಿ ಸ್ವಲ್ಪ ಬುದ್ಧಿ ಎಲ್ಲಿಟ್ಟು ನೋಡಿ ವಿಚಾರ ಮಾಡು.
ಗೊತ್ತದ ನನ್ಗೆಲ್ಲ, ಹೇಳ್ಬಾಡ್ ನೀ ಇದನ್ನ ನನಗ.
ಏನ್ ಗೊತ್ತ ನಿನಗ?
ಹಾ.
ನಿನಗ್ ಏನ್ ಗೊತ್ತದ? ನಿನಗ ಏನ್ರ ಗೊತ್ತಿದ್ರು ಹೊಕ್ಕಿದ್ದೆ ನೀ ಗಂಟ್ ಕಟ್ಕೊಂಡ ಹೆಂಗ್ಸಾಗಿ ಗಂಟ್ ಕಟ್ಕೊಂಡ್ ಹೋಗಾಕಂಗ? ಏನ್ರ ಹೇಳಿ ಹಗಲಿಗೆ ಹೋದೇನ ಅರ್ಬಿ ತುಂಬ್ಕೊಂಡೇನ ಹೊಂಟೇನ ಬ್ಯಾಗ್ ಹಾಕೊಂಡು. ಕಿಮ್ಮತ್ ಗೇಡಿ ಅಲ್ಲ, ಕಿಮ್ಮತ್ ಗೇಡಿ. ಹಂಗ ಸೂಕ್ಷ್ಮ ಯಪ್ಪ ಎಣ್ಣ ಅಂದ್ರೆ ಕೇಳಂಗಿಲ್ಲ ನೀನು.
ಏನ್ ಮಾಡ್ಬೇಕು ಯಾಕ?
ಏನೇನ್ ಮಾಡ್ಬೇಕ್ ಯಾಕ? ನನಗ ಏನ್ ಮಾಡ್ಬೇಕ್ ಯಾಕತ್ತಿ? ಹೆಂಗ್ ಸಣ್ಣ ಓಡ್ ಹೋಗಾಕಲ್ಲಿ
ಬಾ ಅಂದಾರ ನಾ ಮತ್ತೆ ಅಲ್ಲೇ ಇರಾಕತ್ತಿ.
ಅತ್ ಮಾಡ್ತಾಳ, ಎದಕ್ ಮಾಡ್ತಾಳ ಆಕಿ? ಇಲ್ಲಿ ಮಾಡ್ಕೊಂಡ್ ತಿನ್ಬಡತ್ತಾಳ ಏನ್ ಅತ್ತಿ? ಹಡ ತಂದಿನ ತಾಯಿನ ಬಿಟ್ಟು ಎಲ್ಲ ಬಿಟ್ಟು ಕೇಸ್ ಅಲ್ಲಿ ಬಾರ್ತಾಳ ಆಕಿ.
ಇಲ್ಲೇ ಬಂದಿರ ಅಂದಾಳ, ಅಲ್ಲೇ ಹೋಗಿರ್ತೀನ.
ಅಲ್ಲೇ ಹೋಗಿ ಏನ್ ಇರ್ತೀವಿ? ಅಲ್ಲೇ ಹೋಗಿರ್ತಾನ. ನಿಮ್ಗೆ ಯಾರು ಇಲ್ಲಿ ಹೇಳಾರ ಕೇಳಾರ ಅಂಜಿಕಿಲ್ಲ ನಿನಗ?
ಅವ್ ಕುರಿ ಅದಾವ ಅಂತ ಅಲ್ಲೇ ಕುರಿ ಕಾಯ್ಕೋತ ಇರ್ತೀನ.
ಅಲ್ಲಿ ಹೋಗಿ ಬೀಗ್ರ ಊರಾಗ ಹೋಗಿ ಕುರಿ ಕಾಯಕ್ ಬೀಳ್ತೀಯ ಹೋಗಿ.
ಏನ್ ಮಾಡ್ಬೇಕು
ಕಿಮ್ಮತ್ ಗೇಡಿ ಅಲ್ಲ, ಕಿಮ್ಮತ್ ಗೇಡಿ. ನೀನ್
ಅಂತ ಹೇಳ್ತೀನಿ. ಆಕಿನ ಬಾ ಅಂದ್ರ ಆಕಿನ ಬರೋಳ, ಅಲ್ಲೇ ಇರಾಕತ್ತಾಳ. ಮತ್ತ ಹೋಗ್ತೀನಿ ನಾನು.
ಒದ್ದೆ ಹೇಳ್ಕೊಂಡ್ ಬರ್ಬೇಕು ಹೇಳ್ತೀನ. ಆ ತಾರ್ ಮನ್ಯಾಗ ಹೆಡ್ತಿ ಬಿಟ್ಟು ಕೇಸ್ ಹೇಳ್ತಿ ಬರೋಳತಿ ಗಡಮಗ ಅಲ್ಲ ನೀನು. ಬರ್ತಾ ಬರೋದ್ ಕೇಸ್ ಕರ್ಕೊಂಡ್ ಬರ್ಬೇಕು, ಮಾಡ್ಕೊಂಡ್ ತಿನ್ಬೇಕಿಲ್ಲಿ.
ಬರ್ಲಿಕ್ಕೆ ಏನ್ ಮಾಡ್ಬೇಕು?
ಯಾಕ್ ಬರೋದಾಕಿ?
ಇಲ್ಲೇ ಇರಮಂತಾಳ ಆಕಿ.
ಅಲ್ಲೇ ಇರೋ ಬಾತಾತ್.
ಸುಮ್ ಹೋಗಿ ಬೀಳಲ್ಲಿ ಮನ್ಯಾಗ.
ನಾ ಹೋಗಾವ ನೋಡು.
ಎಲ್ಲಿಗ್ ಹೊಕ್ಕಿ?
ಹೆಂಡತಿ ಊರಿಗೆ.
ಮಂಡ್ ತಗೊಂಡ ಬಡಿತೀನಿ ನಾ ನೋಡು, ಬಾಳ ದಿನ ಆತ್ ನಿನಗ್ ಹೇಳಕತ್ತಿ. ಸೂಕ್ಷ್ಮಿಲಿಂದ ಮರದ್ಲಿಂದ ಒಳಗ್ ಹೋಗು ಹೇಳ್ತೀರಿ. ಕಿಮ್ಮತ್ ಹೇಳಿ ಸ್ವಲ್ಪರ ಬುದ್ಧಿ ಅದ ನಿನಗ? ಆ ಹೆಂಡ್ರ ಊರಾಗ ಹೋಗಿ ಬೀಳ್ತಿ, ಅವ್ರ ಊರಾಗ ಹೋಗಿ ಕುರಿ ಕಾಯ್ತಿ? ಕುರಿ ಇಲ್ಲೇನಾಗ್ಯದ ನಿನಗ? ಇಲ್ಲೇನಾಗ್ಯದಪ್ಪ ಮಾಡ್ಕೊಂಡ್ ತಿನ್ನಕ? ಅಲ್ಲಿ ಒಟ್ಟು ಮೆಕ್ಕೆಜೋಳ ಒಟ್ಟು ಒಣಗಾಕ್ ನಿಂತದ. ಆ ಅಲ್ಲಿ ಉಳ್ಳಾಗಡ್ಡಿ ಬಂದದ. ಕಮ್ಮಗ ಮಾಡಿದ್ರ 4-5 ಲಕ್ಷ ರೂಪಾಯಿ ಮಾರ ಅಲ್ಲಿ ಹೊಲ್ದಾಗ ಇಟ್ಟಿದಿ. ಈಗ ಹೋಗಿ ಹೆಂಡ್ರ ಊರಾಗ ಹೋಗಿ ಬೀಳ್ತಂತ ಕುರಿ ಕಾಯಕ. ಕುರಿ ಕಾಯ್ತಿ ಅಲ್ಲಿ ಹೋಗಿ? ಅಲ್ಲಿ ಹೋಗಿ ಹೆಂಡ್ರ ಊರಾಗ ಹೋಗಿ ಕುರಿ ಕಾಯ್ದ್ರ ನಿನ್ ಮರದ ಬರ್ತದ? ಆ ಕಿಮ್ಮತ್ ಗಾಡಿ ಅಲ್ಲ, ಕಿಮ್ಮತ್ ಗಾಡಿ ಮಾನ ಮರದ ಎಲ್ಲಿಟ್ಟಿ ಗಂಡಸಾಗಿ? ಹೆಂಡ್ರನ್ನ ಒತ್ತ ಒತ್ತು ಬಡ್ತಾ ಬಡ್ದು ಎಳ್ಕೊಂಡ್ ಬಂದು ಇಲ್ಲಿ ಮಾಡ್ಕೊಂಡ್ ತಿನ್ಬೇಕು ಮೆತ್ತಗ ಹೊಲ್ದಾಗ ಮನ್ಯಾಗ.
ಚೀರಾಡ ಬೇಡ, ಆ ನಿಜ ಚಲೋ ಹಂಗ ನೋಡಾಕತ್ತಾವ ನಿಂತಲ್ಲಿ.
ಬಿಡ್ತೀರಿ ಏಟ?
ಮರದಿ ತೆಗಿಬೇಡ ಸುಳ್ಯ.
ಅವ್ರ ನಿಂತ್ ನೋಡ್ತಾರ, ಇವ್ರ ನಿಂತ್ ನೋಡ್ತಾರ ಅಂತೀನಿ, ಗೊತ್ತಾಗದಿಲ್ಲ ನಿನಗ?
ಅಂಗಳಕ್ ನಿಂತ ಕಿಸಿಂದ ಚಪ್ಪಲ್ ಹೊಡ್ಯಾಕ್ ಬರ್ತಿದೆ.
ಹಾ, ದಡ ಮಗ ಆದ್ರ ಮಾಡ್ಕೊಂತೀನಿ ಇಲ್ಲಿ.
ದೊಡ್ಡ ಮಗ ಏನದ ಒಂದ್ ಜರ
ದಡ ಮಗ ಆಗಿರೋದು ಗೊತ್ತಾಕದ, ಅಲ್ಲಿ ಹೆಂಡ್ರ ಊರಾಗ ಹೋಗಿ ಬೀಳ್ಬೇಕಂತ ಗೊತ್ತಾಗದಿಲ್ಲ?
ಎಲ್ಲ ಗೊತ್ತಾಗದ. ಮೊದಲ್ ನೀ ಕಲಿ ಬುದ್ಧಿ.
ನನಗ್ ಬುದ್ಧಿ ಕಲ್ತೀನಿ ನೀನು? ಆ ನಾವ್ ನಿನಗತ್ತ ಮಾಡಿ ಏನ್ ನಾವು? ನಿಮ್ಮ ಅಪ್ಪ ಹಿಂಗೆ ನಮ್ಮನ್ನ ಬಿಟ್ಬಿಟ್ಟು ಓಡ್ ಹಾಕಿದ್ರಲ್ಲಿ ಹೆಂಡ್ರ ಊರಾಗ ಹೋಗಿ ಬೀಳ್ತಿದ್ರು. ಹಬ್ಬ ಉಣಿಗ್ ಹೋಗಿಲ್ಲ ನಾವು ತವ್ರ ಮನೆಗೆ. ನಗರ ಮಾಡ್ಕೊಟ್ಟಿದ್ ಇಲ್ಲೇ ಬಿದ್ದಿ, ಇಲ್ಲೇ ಒದ್ದಾಡಿ. ನಿಮ್ಮ ಅಪ್ಪ ಕುಡಕ ಗಾರ್ಡನ್ ಕಟ್ಕೊಂಡ್ ಇಲ್ಲಿ ಬಿದ್ದು ಒದ್ದಾಡಿ ಸಂಸಾರ ಮಾಡಿ ನಾವು.
ನೀವ್ ಮಾಡಿರ್ಬೇಕು ಬಿಡು, ಹಿಂದಕ್ ನಿಮ್ಗೆ ಹಂಗಿತ್ತು ಮಾಡ್ರಿ.
ನಿನಗೇನಾಗ್ಯದ ಈಗ?
ನಮ್ ಹೆಂಡ್ರ ಹಂಗ.
ನಿನಗೇನಾಗ್ಯದ ಅಂತದೇನೋ ಹೊಡ್ಸ್ ಕುಂದಿರ್ತೀನಿ ನೀನು? ಆ ಏನ್ ಮಂದಿ ಹೊಲಕ್ ಕೂಲಿ ಹಾಕ್ಯ? ನೀನ್ ಹೊಲ್ದಾಗ ನಿನ್ ಮನ್ಯಾಗ ದುಡಿದಾಗಲ್ಲ ಹೆಂಡ್ರ ಕರ್ಕೊಂಡು
ನೀನು ಹೇಳ್ಬೇಡ, ಒದರ್ಬೇಡ, ಹೋಗ್ತೀನಿ ನೋಡ.
ಸುಮ್ಮನೆ ನಡಿ ಅಲ್ಲಿ, ಬಿಡ್ತೀನಿ ಏಟ ಕೆಮ್ಮತ್ ಹೇಳಿ. ಅಲ್ಲಿ ಮರದ ಬರ್ತದ, ಅತ್ತಿ ಊರಾಗ ಹೋಗಿ ಬಿದ್ರ
ಫೋನ್ ಹಚ್ಚಾಕತ್ತಾಳ ಬಾ ಅಂತೇಳಿ, ನಾನು ಹೆಂಡ್ತಿ ಹೋಗ್ತೀನಿ.
ಫೋನ್ ಹಚ್ತಾಳಕಿ. ಹೋಯ್ ನಾನೇ ಹೊಕ್ಕಿ ನಾಳೆಗೆ ಕಾಲ್ ಬರ್ಲಿ ಹೊಡೆದ್ ಕರ್ಕೊಂಡ್ ಬರ್ತೀನಿ ನೀನ್ ಹೇಳ್ತೀನ. ಹಡ್ತಾನೆ ಇದನ ತಾರ್ ಮನೆಗೆ ಅಲ್ಲಿ ಹೊಕ್ಕನಂತ ಅಲ್ಲಿ ಹೆಂಗಸರ್ಗತೆ ಹೆಂಗಸೇನು? ಓ 3 ದಿನಕ್ಕೆ ಹಿಂಗ್ ಬ್ಯಾಗ್ ಹಾಕೊಂಡನ ಹಾಕ್ನ, ಬ್ಯಾಗ್ ಹಾಕೊಂಡನ ಹಾಕ್ತಾನ. ಹೆಂಗಸರ್ ಮಾಡ್ತಾರ ಹಿಂಗ ನಿನ್ನ ಹಂಗ ಹೆಂಗಸರು?
ಸುಳ್ಳು ಅಂಗಳಕ್ ನಿಂತ ಒದರ್ಬೇಡ, ಮತ್ತೆ ಮಂದಿ ನೋಡಾಕತ್ತಾರ, ಹೋಗ್ತೀನಿ.
ನೀವು ನಡಿ, ಮನೆ ಹೊಡೆದ್ ನಡಿ, ಒಳಗ ಒಳಗ್ ನಡಿ. ಒದ್ದೋಗಿ ನೀನ್ ಹೇಳ್ತೀನಿ ಕರ್ಕೊಂಡು ಬಾ. ಒಂದು ಒಳಕ್ ನಾ ಹೋಗಿ ಕರ್ಕೊಂಡ್ ಬರ್ತೀನಿ, ಕಾಲ್ ಮರ್ಲಿ ಹೊರಗ್ ಕರ್ಕೊಂಡ್ ಬರ್ತೀನಿ ಅಕ್ಕಿನ ಹೊಕ್ಕನಂತ.
ನಾ ಹೋಗ್ತೀನಿ ಬಿಡು.
ಏನ ಫೋನು ನೀನು ಹಚ್ಚಿನ ಆಟ ಸುಮ್ಮನೆ ಬೇಡ. ಇಟ್ಟೆ ಒದರ್ತಾಳ ನಮ್ಮವ್ವ ಅಂತ ನಾಟಕ ಮಾಡಕತ್ತೀಯ ನೀನು?
ಸರಮನ ಉಸ್ತೀನಿ. ಸುಮ್ಮ ಇಷ್ಟಿನ ಕೈ ಕಾಯ್ದೀನಿ. ದೊಡ್ಡ ಮಗ ನಗ್ನಾಗ್ಯದ, ಹೊಡಿಬಾರ್ದು ಹೊಡಿಬಾರ್ದತ್ತ. ಮರದಿ ಕಾದಂಗ ನನಗ ಆಟ ಹಚ್ಚಿ ನೀನು. ನಮ್ಮವ್ವ ಆರಾಮಿಲ್ಲ, ಮನ್ಯಾಗ ಬಿದ್ದಾಳಾಕಿ ತೋರ್ಸ್ಬೇಕು ಮಾಡ್ಬೇಕು. ಇಲ್ಲಿ ಬೇವ ಹೋಗಿ ಕರ್ಕೊಂಡ್ ಬರ್ತೀನಿ ಮಾಡ್ಕೋತಿತ್ತೆ ಬಾಯಿಗೆ ಬರ್ತದ ನಿನಗ? ನಿಂತು ಬಿಡ್ತೀಯಪ್ಪ ಹಿಂಗ್ ಹೆಗಲಿಗೆ ಬ್ಯಾಗ್ ಹಾಕೊಂಡ್. ಸರ್ಜೋಡಿ ತಮ್ಮ ನನ್ ಮನ್ಯಾಗ ಅವಂದಿನ ನಗ್ಡಿಲ್ಲ ಮೂರ್ತಿಲ್ಲ. ಹಿರಿಯ ಅಣ್ಣಾಗಿ ಅವ್ ಒದ್ದ ಅಂಜಿಕೆ ಇಟ್ಟು ಹೊಲ್ದಾಗ ಮನ್ಯಾಗ ಮಾರಕ್ ಹಚ್ಚೋದ್ರ ದಗದ ಹಚ್ಚಕ್ ಬರ್ದಲ್ಲ ನಾವಾಗ. ಹೊಸರು ಕುಡ್ ದುಡಿದ್ರ ಆಗದಲ್ಲ.
ಇದೇ ಮರ್ಯಾದೆ ಕಡೆ ಯಾಕೆ ನಿಂತಿ? ಎಲ್ಲಾರು ನಿಂತು ನೋಡ್ತಾರೆ, ಹೆಂಗ್ ನೋಡಲ್ಲ ಅಂಗಳದ ಮುಂದ್.
ನೋಡ್ತಾರ ಮತ್ತ, ನೀ ಯಾರ್ ಚಂದ ಮಾಡ್ಕೋತಿತ್ತಿ. ಹೆಂಡ್ರು ಅವ್ರು ಹೋಗಿದ್ ಅವ್ರು ಕೇಳಿದ್ರ ಅವ್ರು ಬಂದು ಉಳ್ತಾರ ನೀನ್.
ಯಾಕ ನಾ ಅಲ್ಲಿದ್ರೆ ಕಿರಿಕಿರಿ ಇರುದಿಲ್ಲ ಇಲ್ಲ?
ಏನ್ ಕಿರ್ಕಿರೋದಿಲ್ಲ?
ಒದ್ರದು ತಪ್ಪನ್ನಿ.
ಮೊದಲು ಇಷ್ಟು ದಿನ ಅತ್ತಿ ಮಾವ ಇದ್ರೆ ಏನ್ ನಿನಗ? ಸಣ್ಣ ರೇಟ್ಗೆ ಜೋಪಾನ ಮಾಡಕ್ ಅತ್ತಿ ಮಾವನ ಜೋಪಾನ ಮಾಡಿದ್ರು. ಈಗ 3 ದಿನದ ನಗ್ನ ಮಾಡೋಣ ಅತ್ತಿ ಮಾವನ ಅಂತಿದಿ. ಹಡ್ ತಂದೆ ತಾಯಿ ಬಿಟ್ಟು ಹೊಂಟಿದಿ. ಆ ನಮ್ಮ ಹೆಂಗ್ ಮಾಡ್ಬೇಕು? ನಮ್ಮ ಅಪ್ಪರ ಕುಡುಕ, ಅವಕ್ಕೇನು ನಿಗುದಿಲ್ಲ. ಓದ್ತಿಲ್ಲ ಒಳಗ?
ನಾ ಹೋಗ್ತೀನಿ ಅಂದೆ.
ಎಲ್ಲಿ ಹಾಕಿದಿ?
ಬಾ ಅಂದಾಳಕಿ.
ಸೊಮ್ಮ ಒಳ್ಳೆ ಮಾತಿನಿಂದ ಹೇಳ್ತೀನಿ ನಿನಗ, ಮರದಿಲ್ಲಿಂದ ನೀ ಮರದಿ ತಕ್ಕೊಂಡ್ ಒಳಗ್ ಹೋಗ್ಬೇಡ, ಬಿಡ್ತೀನಿ ಏಟ್ ನಿನಗ. ಸೀದಾ ಒಳಗ್ ಹೋಗು. ಆ ಹೆಂಗ್ ಸಾಗ್ಯ ಹೋಗ್ಕೊಂಡು ಹೊಕ್ಕಿರಿ? ಆ ನಡಿ ಮೊದಲ.
ಯಾಕ?
ಕಿಮ್ಮತ್ ಗೇಡಿ ಅಲ್ಲ, ಕಿಮ್ಮತ್ ಗೇಡಿ ಅರ್ತೇನ್ ದಿಮಾಕ.
ಆಯ್ತಾಯ್ತಕ್ಕ, ಎದ್ರ ಸಂಬಂಧ ಹೊಡ್ಯಾಕತ್ತಿ ಅಪ್ಪ?
ಆ ಏನು ನೀನ ಬುದ್ಧದ 3 ದಿನಕ್ಕೊಮ್ಮೆ ನಾ ಮತ್ತೆ ಬಾಂದಾಳ ಮತ್ತೆ ಬಾಂದಾಳ. ನಮ್ಮ ಅತ್ತಿ ಊರಾಗ ಹೋಗಿ ಮಾಡ್ಕೊತಿದ್ದೆ. ಕುರಿ ಅದ, ಅವ್ರ ಕುರಿ ಕಾಯ್ತೀನಂತಾನ.
ಯಾಕ ಮೋನೇಶ ಹಂಗ್ಯಾಕ್ ಮಾಡಾಕತ್ತಿದಿ?
ಆ ಅಲ್ಲ, ಇಲ್ಲಿ ಹೊಲ ಇಲ್ಲ ಮನೆ ಇಲ್ಲ, ಅಲ್ಲಿ ಮೆಕ್ಕೆಜೋಳ ಒಣಗಾಕತ್ತದ. ಆ ಅಲ್ಲಿ ಉಳ್ಳಾಗಡ್ಡಿಗೆ ನೀರ್ ಹಾಸಿಲ್ಲ. ಚಂತನ ಮನ್ಯಾಗ ಹೊರ್ಸ ಮಾಡ್ಯಾನ, ಹಾಕೋಣ ಬೀಳ್ತಾನ.
ಹಂಗ ಮಾಡ್ಬೇಡಪ್ಪ, ದುಡಿ. ಹೇತಿ ಇಲ್ಲೇ ಕರ್ಕೊಂಬಾ.
ಹೊಲಕ್ ಹೋಗಿ ನೀರ್ ಹಾಸಪ್ಪ ಅಂದಿರಲ್ಲತ್ತ. ನೀ ಬಾಳ ಕಿಟ್ ಕಿಟಿ ಮಾಡ್ತೀರಿ. ನಾ ಹೋಗ್ತೀನಿ ನಮ್ಮ ಅತ್ತಿ ಊರಿಗೆ, ನಮ್ಮ ಅತ್ತಿ ಊರಾಗ ಹೋಗಿ ಕುರಿ ಕಾಯ್ತೀನಿ, ಅಲ್ಲೇ ಇರ್ತೀನಿ ಅಂತ ಹೊಡ್ತಾನ.
ಅವ್ನ ಹೇತಿ ಎಲ್ಲದ?
ಅಲ್ಲ, ಅತ್ತಿಯಾರ ಊರಾಗ ಹೋಗಿ ಬಿದ್ರಿ ಮರದ್ ಬರ್ತದ ಕಿಮ್ಮತ್ತಿ ಗಡಿಗೆ.
ಬರಂಗಿಲ್ಲ. ಅತ್ತಿ ಅತ್ತಿ ಬೀಳಕನ ಹೋಗ್ಬಾರ್ದು.
ಆ ಅಲ್ಲಿ ಊರನ್ನ ಮಂದಿ ಉಳ್ಳಾಗಡ್ಡಿ ಕಾಲ್ ಮಾರಿ ಹೊಡಿತಾರಿಲ್ಲ? ಎಷ್ಟ್ ದಿನ ಇಟ್ಕೋತಾರ?
ಬಡಿತಾರ ಏನ್?
ಒಂದ್ ದಿನ ಒಂದ್ ಕಾಲಕ್ ಹೊಡೆದ್ ಕಳ್ಸಿದ್ರ ಮರದೇನೆ ಒಂದು. ಆ.